ಮವ ಏನು ಮಾಡ್ತಾ ಇದ್ದೀರಾ ಮವ?
ಏನೂ ಇಲ್ಲಮ್ಮ, ಯಾವ ಹಳೆ ಪೇಪರ್ಗಳಿದ್ವಾ ನೋಡ್ತಾ ಇದ್ದೀನಿ. ಮಗನ್ ಬಂದೇನಮ್ಮ? ಅಖಿಲಮ್ಮ, ಮಗನ್ ಬಂದ?
ಇಲ್ಲ ಮವ, ಇನ್ನೂ ಬಂದಿಲ್ಲ. ಏನು ಮಾವನ ಸೊಸೆ ನನ್ನ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಓ ಬಾಪ.
ಅಖಿಲಮ್ಮ ಬರಲಿಲ್ಲ ಬರಲಿಲ್ಲ ಅಂತ ಮಿಸ್ ಮಾಡ್ಕೊತಾ ಇದ್ದೀರಾ ನೀವೆಲ್ಲನೂ? ನಾನೇನೋ ನೀವು ನಮ್ಮನ್ನು ಮಿಸ್ ಮಾಡ್ಕೊತಾ ಇದ್ದೀರಾ ಅಂತ ಅಂದ್ಕೊಂಡೆ. ಇವಾಗ ಬಂದಿದ್ದೀನಿ ನೋಡಿ, ಮನೋಜ್ ನನ್ನ ಮಗನೇ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರಮೀಳಾ ಅವರ ಹಸ್ಬೆಂಡ್ ಆದ ನಾಗರಾಜ್ ಅವ್ರದ್ದು ಹುಟ್ಟುಹಬ್ಬ. ನಾಗರಾಜ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ಆ ದೇವ್ರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ವಿಶ್ ಹ್ಯಾಪಿ ಬರ್ತ್ಡೇ ನಾಗರಾಜ್ ಅವರೇ, ಗಾಡ್ ಬ್ಲೆಸ್ you. ನನ್ನ ಕಡೆಯಿಂದನೇ ಹುಟ್ಟುಹಬ್ಬದ ಶುಭಾಶಯಗಳು ನಾಗರಾಜ್ ಅವರೇ ನಿಮಗೆ.
ಅಲ್ಲ, ಏನೋ ನನ್ನ ಮೊಮ್ಮಗನಾಗಿ ನೀನು ಈ ವೇಷ ಹಾಕೊಂಡಿದ್ಯಾ? ಹಾಂ, ಕಾಲಕ್ಕೆ ಚಪ್ಪಲಿ ಇಲ್ಲ. ಹಾಂ, ಇದೇನಿದು ಬಟ್ಟೆಗಳೆಲ್ಲ ಇಷ್ಟು ಗಲೀಜಾಗವೆ? ಹೋಗಪ್ಪ, ಫಸ್ಟು ಬೇರೆ ಬಟ್ಟೆಗಳು ಹಾಕೊಂಬೋಗು, ಸ್ನಾನ ಮಾಡ್ಕೊಂಡು. ಅಲ್ಲ, ನೀನು ಹ್ಞೂ ಅಂತಂದರೆ ಕ್ಯೂ ನಿಂತ್ಕರ ನಿಂತ್ಕೊಂತಾರೆ ಹುಡುಗಿರು. ನೀನು ಹೋಗಿ ಹೋಗಿ ಆ ಹುಡುಗಿನ ಮದುವೆ ಮಾಡ್ಕೊಬೇಕು ಅಂತ ಪಟ್ಟಿಡ್ದಿದ್ಯಲ್ಲ, ನೀನೊಬ್ಬನು ಹ್ಞೂ ಅನ್ನೋ ನೋಡಿ ಎಂಥ ಹುಡುಗಿನ ತರ್ತೀನಿ.
ಅಯ್ಯೋ ತಾತ, ನನಗೂ ಗೊತ್ತು ನಮ್ಗೆ ಹುಡುಗಿ ಸಿಗ್ತಾಳೆ ಅಂತ. ಆದರೆ ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳೋದ್ರಲ್ಲಿರೋ ಥ್ರಿಲ್ಲು ಯಾವುದ್ರಲ್ಲೂ ಇಲ್ಲ. ನಮ್ಮ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಅವ್ರ ಹತ್ರ ಎಲ್ಲ ಹೇಳ್ಕೊಂಬದಾ? ಆವಾಗ ಇನ್ನೂ ನೆನಪು ಹಂಗೆ ಇರುತ್ತಾ? ಹಾಂ, ನೀವು ತೋರ್ಸೋದಂತೆ ನಾನು ಮದುವೆ ಆಗೋದಂತೆ ಅದೆಲ್ಲ ಬೇಡ. ನಾನು ಪವಿನೇ ಮದುವೆ ಆಗಬೇಕು. ಮದುವೆ ಅನ್ನೋದಾದ್ರೆ ಪವಿನೇ ಮದುವೆ ಆಗೋದು. ನೋಡಿದ್ರಮ್ಮವ ಎಷ್ಟು ಆಟ ಆಡಿತಾನೆ? ಹಾಂ, ಆಟ ಅಲ್ಲಮ್ಮ, ಇರೋ ವಿಷಯನೇ ಹೇಳ್ತಾ ಇರೋದು. ನನಗೆ ಪವಿ ತುಂಬಾ ಇಷ್ಟ ಆಗ್ಬಿಟ್ಟಾಳೆ. ಇನ್ನೊಂದು ವಿಷಯ ಹೇಳೋದೇ ಮರ್ತದೆ ನೋಡಿ. ನೆನ್ನೆ ನೀವು ಹಾಸ್ಪಿಟ್ಲಿದ್ದಾಗ ಫೋನ್ ಮಾಡಿದ್ರಲ್ಲ, ಅವರಪ್ಪಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿತ್ತಮ್ಮ. ಅಯ್ಯೋ ಪಾಪ. ಆಮೇಲೆ ನಾನು ಅದೇ ನಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ರಲ್ಲ, ಆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸ್ದೆ. ಇವತ್ತು ಡಿಸ್ಚಾರ್ಜ್ ಮಾಡಿ ಮನೇಲಿ ಬಿಟ್ಟು ಬಂದಿದ್ದೀನಮ್ಮ. ಇವಾಗ ಹೆಂಗವ್ರಪ್ಪ, ಆರಾಮಾಗವ್ರಾ? ಹ್ಞೂ ಆರಾಮಾಗವ್ರಮ್ಮ. ಸರಿಯಮ್ಮ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಹ್ಞೂ ಸರಿನಪ್ಪ.
ಆ ಹುಡುಗಿಯವ್ರ ಅಪ್ಪನ ಕೇಳೇನಮ್ಮ ಹಾರ್ಟ್ ಅಟ್ಯಾಕ್ ಹಾಕಿರೋದು?
ಹ್ಞೂ ಮವ, ಪಾಪ ಅವರು ತೀರಾ ಬಡವರಂತೆ ಮವ.
ಅಯ್ಯೋ, ಅಂಥವ್ರಿಗೆ ಹಿಂಗೆಲ್ಲ ಆಗ್ಬೇಕೇನಮ್ಮ ಪಾಪ. ನಾನು ಅವ್ರ ಮನೆಗೆ ಹಂಗೆ ಹೋಗ್ಬಿಟ್ಟು ಬರೋಣ ಅನ್ಕೊಂತೀನಿ. ಎಲ್ಲ ಇವನು ಊರ ಸರಿಯಾಗಿ ಅಡ್ರೆಸ್ ಹೇಳಿಲ್ಲ.
ಹೌದಾ, ಒಂದ್ಸರಿ ಹೋಗ್ಬಿಟ್ಟು ಬರ್ರಿ ಮವ.
ಹ್ಞೂನಮ್ಮ, ಹೋಗ್ಬಿಟ್ಟು ಬರಬೇಕು. ಈ ಮಕ್ಳಿಗೇನೋ ಹುಡುಗಾಟ, ಜನ ಹೆಂಗೋ ಏನೋ ಅಂತ ಒಂದ್ಸರಿ ನೋಡ್ಬೇಕಲ್ಲ.
ಹ್ಞೂ ನೋಡ್ಬೇಕು ತಾನೆ ಮವ, ನೋಡಬೇಕು.
ಬರ್ಲಿರು, ಕೇಳ್ತೀನಿ, ಓಟ್ ಬರ್ತೀನಿ. ಏನಪ್ಪ ಇವತ್ತು ಕೆಲ್ಸಗಳು?
ತಾತ, ನಾನು ಚೆನ್ನೈಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮದು ಬ್ರಾಂಚ್ ಇತ್ತಲ್ಲ, ಅದನ್ನು ಕ್ಲೋಸ್ ಮಾಡಿಬಿಟ್ಟು ಬರೋಣ ಅಂತ ತಾತ. ನಂಗೆ ಇಲ್ಲಿ ಅಲ್ಲಿ ನೋಡ್ಕೊಳಕ್ಕಾಗಲ್ಲ. ಮತ್ತು ಅಲ್ಲೆಲ್ಲ ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಲಾಸ್ ಆಗಿದೆ ನನಗೆ. ಎಲ್ಲ ಲಾಸ್ ತಾನೇ. ಯಾವಾಗಲೂ ವೀಕ್ಲಿ ಟೂ ಟೈಮ್ಸ್ ಹೋಗಬೇಕು. ಹೋಗೋಕ್ಕಾಗುತ್ತಾ ತಾತ?
ಅಯ್ಯೋ, ನಿಮ್ಮಪ್ಪನ ಆಸೆ ಪಟ್ಟು ಮಾಡಿದ್ದಲ್ಲಪ್ಪ. ಹಾಂ, ಅಲ್ಲಿ ಕೆಲಸದವ್ರು ಅವರೆಲ್ಲ ನೋಡ್ಕೊಂತಾರೆ.
ತಾತ, ಬಂಡವಾಳ ಹಾಕಿರೋದು ನಾವು. ಬಂಡವಾಳ ಹಾಕಿರೋಗಿರೋ ಇಂಟ್ರೆಸ್ಟು ಬೇರೆಯವ್ರಿಗೆಲ್ಲ ಇತ್ತೈತಾ? ಹಾಂ, ನಾನು ಬರೋದು ಮೂರು ದಿವಸ ಆತೈತೆ. ಅದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟು ಬರ್ತೀನಿ ತಾತ. ಮಾತಾಡಿದ್ದೀನಿ, ಯಾರಿಗೂ ಬೇಕು ಅಂದಿದ್ದಾರೆ ಆಫೀಸ್ ಎಲ್ಲನೂ ಕೊಟ್ಬಿಟ್ಟು ಅಮೌಂಟ್ ತೊಗೊಂಡು ಬಂದ್ಬಿಡ್ತೀನಿ ತಾತ. ಅದರಿಂದ ನನಗೇನು ಬೆನಿಫಿಟ್ ಇಲ್ಲ, ಎಲ್ಲ ಲಾಸೇ ತಾತ.
ಹ್ಞೂ, ಇನ್ನು ಮೇಂಟೈನ್ ಮಾಡ್ತಿರೋದು ನೀನಲ್ಲಪ್ಪ, ನಿನ್ನ ಕೈಲೇ ಆಗಲ್ಲ ಅಂದಮೇಲೆ ಇನ್ಯಾಕ ಹಂಗೆ ಮಾಡಪ್ಪ, ಹೋಗ್ಬಿಟ್ಟು ಬಾ. ಆ ಹುಡುಗಿಯವ್ರ ಹಂಗೆ ಊರ ಹೆಸ್ರು ಹೇಳಪ್ಪ.
ಯಾಕೆ ತಾತ?
ಸುಮ್ಮನೆ ಹಂಗೆ ಅವ್ರ ಮನೆಗೆ ಹಂಗೆ ಹೋಗಿ ಓಡಾಡ್ಕೊಂಬರೋಣ ಅಂತ.
ಓಡಾಡ್ಕೊಂಬನ್ರಿ, ನೀವೇನು ವಿಷಯ ಹೇಳ್ಬಾರ್ದು.
ಇಲ್ಲ ಇಲ್ಲ, ಏನೂ ಹೇಳಲ್ಲ ನಾನು, ಅವ್ರನ್ನ ಹೋಗಿ ಮಾತಾಡ್ಸ್ಕೊಂಬರ್ತೀನಿ ಅಷ್ಟೇ. ಅವ್ರ ಹೆಸ್ರು ಹಂಗೆ ಹೇಳೋ.
ಇದೇ ಊರ ಹೆಸರು, ಓಡ್ ಬನ್ರಿ. ಅವ್ರ ಅಪ್ಪನ ಹೆಸರು ಬಸಣ್ಣ.
ಓ ಹೌದಾ, ಸರಪ್ಪ ಹೋಗ್ಬಿಟ್ಟು ಪಾಪ, ಒಳ್ಳೇದಾಗ್ಲಿ.
ಅಮ್ಮ ಓಡ್ ಬರ್ತೀನಮ್ಮ. ಹ್ಞೂ ಸರಪ್ಪ, ಹೋಗ್ಬಿಟ್ ಬಾ.
ಅಖಿಲಮ್ಮ, ಹಂಗೆ ಹೋಗ್ಬಿಟ್ಟು ಬರ್ತೀನಮ್ಮ, ಅಲ್ಲಿ ವಾತಾವರಣ ಎಲ್ಲ ನೋಡಬೇಕಲ್ಲ, ಹುಡುಗರ ಕೈ ಏನು ತಿಳಿತದೆ.
ಹ್ಞೂ ಸರಿ ಮವ, ಹೋಗ್ಬಿಟ್ ಬಾ ಮವ.
ಈ ಕಿವುಡಚ್ಚಿ ಇಲ್ಲೇ ಕುತ್ಕೊಂಡವಳೆ, ಮಾತಾಡ್ಸ್ಕೊಡ್ಬೇಕು ಕಿವುಡಚ್ಚಿನ. ನಮ್ಮ ಅಮ್ಮ ಹೇಳಿದ್ಲು ನೋಡಬೇಡ ಆ ಕಡೆಗೆ ಅಂತ. ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ, ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ, ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ.
ಇವನೇನು ತಲೆ ಮೇಲೆ ಏನೋ ಬೇಸನ್ ಇಕ್ಕೊಂಬಂದವನೆ? ಲೇ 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 ಕಪಲಕ್ಕ, ಇಟ್ಬೇಡ, ಏನೋ ತಲೆ ಮೇಲೆ ಬೇಸನ್ ಇಕ್ಕೊಂಬಂದಿದ್ಯಾ?
ಇತ್ತು ನೋಡಲ್ಲ, ಹತ್ತು ನೋಡಲ್ಲ, ನೀನ್ ಮಾತಾಡ್ಸಲ್ಲ ನಾನು. ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ, ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ, ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ.
ಇದೇ ನೀ ಗುಂಡಿ ಮನೆ ಹತ್ರ ಬಂದವನೆ? ಏನದ ಬೇಸನ್ ತಲೆ ಮೇಲೆ ಇಕ್ಕೊಂಬಂದವನಲ್ಲ, ಯಾಕ ಸಾರ್ಗಿಕ್ಕೆ ನಾನು ಬಂದವನೇನೋ? ಲೇ ಯಾಕ ಕಾರ್ತಿಕ?
ಅಜಯ್, ಇವತ್ತು ಶನಿವಾರ ಅಲ್ಲ? ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ.
ಅಯ್ಯೋ ಬೆಳಗ್ಗೆ ಬೆಳಗ್ಗೆನೋ ಬಂದ್ಬಿಟ್ಟಿದ್ಯಲ್ವಾ, ಇರು ಬರ್ತೀನಿ ಇರು. ಅದೇ ನಾವು ನೋಡ್ಬಿಟ್ಟು ಅವಳು ಹಂಗೆ ಒಳಕೊಟ್ಟದ್ಲ, ಏನಿರ್ಬೋದಾ?
ಅಜಯ್, ಅಕ್ಕಿನ ಏನಿದ್ರೆ ಹಾಕಜ್ಜಯ್.
ಏ ಇಲ್ಲ ಹೋಗ, ಸೊಸೈಟರು ಕೊಡೋ ಅಕ್ಕಿ ನಮ್ಮ ಕೆಲಸ ಅಲ್ಲಲ್ಲ, ತಲೆಗೆ ಮೂರು ಕೆ ಜಿ ಕೊಡ್ತಾರೆ, ಆರು ಕೆ ಜಿ ಅವ್ ನಮ್ಮ ಕೆಲಸ ಅಲ್ಲ, ಹೋಗು, ಹತ್ತು ರೂಪಾಯಿ ಹಾಕಿದ್ದೀನಿ ಹೋಗು.
ಇವಾಗಿನ ಕಾಲದಾಗ ಹತ್ತು ರೂಪಾಯಿಗೆ ಏನ್ ಬರ್ತದ ಅಜಯ್?
ಎರಡು ಕುರ್ಕುರೆ ಪ್ಯಾಕೆಟ್ ತಕೊಂತೀನಿ ಹೋಗು. ಏನ ಹತ್ತು ರೂಪಾಯಿಗೆ ನಿಮ್ಮ ಮನೆ ಸಂಸಾರ ಕಳಿಬೇಕಂತಿದ್ಯೇನಾ? ಹೋಗಲೇ ಹೋಗ. ಅದೇನು ಇವನು ಅವಳದೇ ನಮ್ಮ ಪಿಸ್ ಪಿಸ ಅಂತ ಮಾತಾಡ್ತಾವ್ರೆ, ನಂಗೆ ಕೇಳಿಸ್ತೀರಾ? ಹಾಂ
ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ, ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ, ಎಂಟ್ರೆನ್ಸ್ ಪಾದಾಲ್ ಗೋವಿಂದ ಗೋವಿಂದ.
ಓ ಇವತ್ತು ಶ್ರಾವಣ ಶನಿವಾರ ಅಲ್ಲ, ಅಯ್ಯೋ ಮರ್ತೇ ಹೋಗ್ಬಿಟ್ಟಿದ್ದೀನಿ ನೋಡು. ಲೇ ಇನ್ನ ಹೋಗ, ಮುಂದಿನ ಮನೆಗೆ ಹೋಗ ಹೋಗ, ಅಂಗಡಿಗೆ ಹೋಗ, ಚಾಕ್ಲೇಟ್ಗೆ ಹಾಕ್ತಾರೆ. ಆ ಬಸ್ ಸ್ಟ್ಯಾಂಡಾಗ ಯಾವ್ದೋ ಹೊಸದ್ ಬೇಕ್ರಿ ಆಗೋದು ನೋಡ, ಅಲ್ಕೋಗ ಕೇಕೆಲ್ಲ ಹಾಕ್ತಾರೆ.
ಹೋಗು ಹೋಗಮ್ಮ, ನಿನ್ ಕೈಲಿ ಮಾಡಕ್ಕೆ ಏನ್ ಕೆಲ್ಸ ಇಲ್ಲ, ಹೋಗು.
ಅದ್ಯಾರೋ ನಮ್ಮೂರಕ್ಕೆ ಕಾರಾಗ ಬಂದಿರೋರು, ಅದು ಈ ಸೊಂದಿಗಳ ಅಂಗಡಿಗೆ ಬರ್ತಾವ್ರೆ, ಯಾರು ಇರ್ಬೋದು? ನಮ್ಮೂರಾಗ ಯಾರು ಕಾರ್ ಇಕ್ಕಿಲ್ಲ? ಹಾ ಲೇ ಗುಂಡೆ, ಲೇ ಗುಂಡೆ, ಗುಂಡೆ. ಇಕ್ಕಿ ಹುಡಿದ ಒಂದು ಕಾಟ, ಒತ್ತು ಮುಳುಗಿದ್ರೆ ಒತ್ತು ಹುಟ್ಟಿದ್ರೆ ನಮ್ಮ ಮನೆ ಬಾಗ್ಲಾಗೆ ಬಿದ್ದಿರ್ತಾಳೆ. ನಾವೇನಾದ್ರು ಅಷ್ಟೊತ್ತು ಕೂತ್ಕೊಳ್ಳೋಣ ಅಂತ ಬೆಂಚಿಗೆ ಹಾಕಿದ್ರೆ ಆ ಬೆಂಚಿಗೆ ಮೇಲೆ ಬಂದು ಕೂತ್ಕೊಂತಾರೆ, ಬೆಂಚಿಗೆ ಎತ್ತು ಬಿಸಾಕ್ತೀನಿ ತಡಿ. ಲೇ ಗುಂಡೆ, ಲೇ ಬರಲೇ, ಯಾರು ಕಾರಾಗ ಬಂದವ್ರು ನೋಡೆ ನಿಮ್ಮ ಮನೆಗೆ. ನಮ್ಮ ಮನೆಗೆ ಕಾರಾಗ ಅದ್ಯಾರಪ್ಪ? ಹೌದೇ, ಕಿವಿಡಿ ಹೇಳಿದ್ ನಿಜವೇ. ಯಾರ್ದಿದು ಕಾರು? ಕಾರು ಒಳ್ಳೆ ಚೆನ್ನಾಗಿದೆ, ಎಷ್ಟು ದೊಡ್ಡ ಕಾರು. ತಡಿ, ಅದ್ಯಾರೋ ಮುಸ್ಲಪ್ಪನ್ ಬರ್ತಾವನೆ, ಯಾರ ಮನೆ ಕೂತಾರೆ ನೋಡೋಣ. ಲೇ ಅದ್ಯಾರೋ ಕಾರಾಗ ಬಂದವ್ರು ನೋಡೆ, ಎಲ್ಲಿ ನಿಮ್ಮ ಮನೆಗೆ ಹೆಣ್ಗಿನ್ ಕೇಳಕ್ ಬರ್ತಾವ್ರೇನೋ? ಕೊಟ್ಬಿಡಲೇ, ಹೆಂಗೋ ಕಾರಲ್ಲಿ ಓಡಾಡ್ಕೊಂಡಿರ್ತಾಳೆ, ಅವಳು ಸರಿಲ್ಲಲೇ ನಿನ್ ಮಗಳು, ನೀನ್ ಮದುವೆ ಮಾಡೋ ಗಂಟೆ ಇರಲ್ಲ ಓಡಾಬಿಡ್ತಾಳೆ. ಇವಳು ಒಂದು ಕಾಟ ನಂಕ.
ಏನಮ್ಮ ಇಲ್ಲಿ ಬಸಣ್ಣ ಅಂತ ಅವ್ರ ಮನೆ ಯಾವ್ದಮ್ಮ?
ಓ ಬಸಣ್ಣವ್ರ ಮನೆನಾ?
ಹಿಂಗೆ ಹೋಗೋಣ, ಹಿಂಗೆ ಹೋದ್ರೆ ಬಲ್ಕಡೆಗೆ ಅವ್ರ ಮನೆ ಇರೋದು. ಹಿಂಗೆ ಹೋಗು, ನೇರವಾಗಿ ಹೋಗುವ. ಅಲ್ಲಿ ಹುಡುಗರು ಥರ ಆಡ್ತಾ ಇರ್ತಾರೆ, ಅವ್ರನ್ನ ಕೇಳೋಕೆ ತೋರಿಸ್ತಾರೆ. ಇದೇ ಮನೆನೇ, ಇದ್ರಷ್ಟು ನಾಲ್ಕನೇ ಮನೆ. ಈ ಮನೆ ಬಿಟ್ಟು ನಾಲ್ಕನೇ ಮನೆ ಹೋಗೋಣ. ಮತ್ತೊಂದು ಮಿಟ್ಲಾಡಿ ಅದೇನೋ ಅಪ್ಪನ ಜೊತೆಗೆ ಪಿಸ್ ಪಿಸ ಪಿಸ್ ಪಿಸ ಅಂತ ಮಾತಾಡ್ತಾ ಇರೋದು. ಹಾ, ಏನಕ್ಕೆ ಬಂದಿರ್ಬೋದು? ಓ, ಇವಳು ಬಲೆ ಮಿಟ್ಲಾಡಿ ಇದ್ದಂಗಳೇ. ಈ ಊರಾಗ್ನವ್ರು ಯಾರು ಗಂಡಸ್ರಿಲ್ಲೇನೋ, ಪೇಟಾಗಿಂದ ಕರ್ಸ್ಕೊಂಡವಳೆ ಪಿಸ್ ಪಿಸ ಅನ್ನಕ್ಕ.
ಹ್ಞೂ ಸರಮ್ಮ, ಆಯಿತು.
ಏನಣ್ಣ ಅವ್ರ ಮನೆಗೆ ಬಂದಿದ್ದೀರಿ?
ಏನೋ ಹಿಂಗೆ ಅಷ್ಟು ಮಾತಾಡಬೇಕಾಗಿತ್ತಮ್ಮ, ಅದಕ್ಕೆ.
ಓ ಹೌದಾ, ಹ್ಞೂ ಸರಿ ಹೋಗೋಣ. ಏನಪ್ಪ ಈ ಕಡ ಈ ಕಡ, ನಾನು ಇಲ್ಲೇ ಇದ್ದೀನಿ, ನಾನು ಮಾತಾಡಿಸ್ತೀರ ಓದ್ತಾ ಇದೆಯಲ್ಲಪ್ಪ. ಅಯ್ಯೋ ಹೋಗೋಣ, ಅಮ್ಮನ ಕತೆ ಕಟ್ಕೊಂಬೇಡ ನೀನು. ಅಮ್ಮನ್ ಒಂದಕ್ಕೆ ಎರಡು ಹೇಳ್ತಾಳೆ, ಅಮ್ಮನ್ ಮಾತಾಡಿಸ್ಬೇಡ.
ಏನಮ್ಮ ಏನು?
ಯಾರ ಮನೆಗೆ ಬಂದಿರೋದು? ಹೆಣ್ಗಿನ್ ಕೇಳಕ್ಕೆ ನಾನು ಬಂದಿದ್ದೀನಪ್ಪ. ನಮ್ಮೂರಾಗ ಯಾವಪ್ಪ ಹೆಣ್ಣುಗಳು? ಈ ಸದ್ಯಕ್ಕೆ ಮದುವೆ ಮಾಡೋ ಹೆಣ್ಣುಗಳು ಯಾವೂ ಇಲ್ಲ. ಈಗ ಇಲ್ಲಿ ನಿಂತವಳಲ್ಲ ಗುಂಡಮ್ಮನ, ಅಮ್ಮನ್ ಮಗಳೇ. ಅಮ್ಮನ್ ಮಗಳನ್ನೇ ಮದುವೆ ಮಾಡ್ಕೊಳ್ರಿ ನಿಮ್ಮ ಮೊಮ್ಮಗನ್ಕೋ ಮಗನ್ಕೋ.
ಎಣ್ಣೆನು ಕೇಳಕ್ಕೆ ಬಂದಿಲ್ಲಮ್ಮ, ಯಾರನ್ನೋ ಮಾತಾಡಿಸ್ಬೇಕಾಗಿತ್ತು, ಅದಕ್ಕೆ ಬನ್ನಿ.
ಅದೇ ಈ ಸದ್ಯಕ್ಕೆ ಯಾವೂ ಇಲ್ಲ ನಮ್ಮೂರಾಗ ಹೆಣ್ಣುಗಳು. ನೀನ್ ಮಾಡ್ಕೊಳಂಗಿದ್ರೆ ಆಗ ಗುಂಡಮ್ಮನ ಮಗಳು ಮಾಡ್ಕ, ಅವಳು ಚೆನ್ನಾಗವಳೆ, ಪ್ಯಾಟಿಗೆ ತಕ್ಕನಾಗಿರ್ತಾಳೆ. ತಳ್ಕು ಬೆಳ್ಕಗ ಒಂದು ಕುದ್ರ ಜುಟ್ಟು ಹಾಕೊಂಡು ಅದೇನೋ ತೋಳಿಲ್ದಿದ್ದೊಂದು ಅದ್ಯಾವ್ದೋ ಪ್ಯಾಂಟು ಶರ್ಟು ಹಾಕಂತಾಳೆ ಅವಳು. ಅದು ಯಾತ್ರದ್ದು ನಂಗೆ ಅಂತ ಹೇಳೋದು. ಎಂತೆಂಥವ್ರಿಗೂ ಸಾವು ಬರ್ತದೆ, ಈ ಮುಂದಕ್ಕೆ ಸಾವು ಬರಿಲ್ಲಲ್ಲಪ್ಪ ದೇವ್ರೆ.
ಇಲ್ಲಮ್ಮ, ಇಲ್ಲ ಇಲ್ಲ, ಹೆಣ್ಣು ಕೇಳಕ್ಕೆ ಬಂದಿಲ್ಲ ನಾನು, ಯಾರನ್ನೋ ಮಾತಾಡಕ್ಕೆ ಬಂದಿರೋದು.
ಅಯ್ಯ ನಾನು ಹೇಳ್ದ್ನಲ್ಲ, ಇವ್ರ ಮನೆಗೆ ಒಬ್ರ ಮನೆಗೆ ಇರೋದು ಹೆಣ್ಣು ಅಂತ, ಇನ್ನೊಬ್ಬ ಹುಡುಗಿ ಅವಳೆ ಅಪ್ಪವಿ ಅಂತ. ಅವ್ರೇನ್ ಪಾಪ ಬಡವ್ರು. ಆ ಅಪ್ಪನ್ಕ ಮೊನ್ನೆ ಎಲ್ಲ ಹಾರ್ಟ್ ಅಟ್ಯಾಕ್ ಆಯ್ತಂತೆ ನಮ್ಮ ಪಾರ್ ಹೇಳಿದ್ಲು. ಈ ಸದ್ಯಕ್ಕೆ ಹುಡುಗಿಗೆ ಮದುವೆ ಮಾಡಲ್ಲ, ಈ ಮಾಡ್ಕೊಳಂಗಿದ್ರೆ ಈ ಗುಂಡಮ್ಮನ ಮಗಳನ್ನೇ ಮಾಡ್ಕೊಳ್ರಿ. ಅಯ್ಯೋ ಅಣ್ಣ, ಆ ಅಮ್ಮನ ಮಾತನ್ನ ಕೇಳ್ಬೇಡ್ರ, ಅಮ್ಮನ ಕಿವಿಗೆ ಕೇಳ್ಸಲ್ಲ. ನಾವು ಸಾವಿರ ಮಾತು ಹೇಳಿದ್ರು ಹೇಳಿದ ಮಾತನ್ನೇ ಹೇಳ್ತಾ ಇರ್ತಾಳೆ, ಅಮ್ಮನ್ ಕೇಳ್ಸಲ್ಲ ಮಾಡಲ್ಲ.
ಓ, ಕಿವಿಗೆ ಕೇಳಿಸಲ್ಲೇನಮ್ಮ?
ಇಲ್ಲ ಅಣ್ಣ, ಅಮ್ಮನ ಕಿವಿಗೆ ಕೇಳ್ಸಲ್ಲ.
ಓ ಸರಿ ಸರಿ.
ಬೋರಿಗಾಟಿ ಮುದುಕ್ ನಿಂತಂಗವನೆ ನೋಡ್ದ, ನಾನು ಮಾತಾಡ್ತಾ ಇದ್ರು ಹೊರಟ್ಬಿಟ್ನಾ? ಹಾ, ಗುಂಡಮ್ಮನ ಮಗಳನ್ನ ಮದುವೆ ಮಾಡ್ಕಂತಂದ್ರೆ ನೋಡ ಓದ್ತಾ ಇರೋದ. ಇವಳಿಂದ ಒಂದು ಹದಿನಾರು ಜನ ಹುಡುಗಿ ಕೆಟ್ಟೋತಾರೆ. ಫಸ್ಟ್ ಇವಳು ತೊಲಗಿಸ್ಬಿಡ್ಬೇಕು. ಅಯ್ಯ ನೀನು ಒಟ್ಟು ಹೋಗು, ನೀನು ಬಾಯ್ಕ್ ಮಣ್ಣಾಕ. ನನ್ನ ಮಗಳು ಉಸಿರು ಎಟ್ಕೊಂತಾಳೆ ಇವಳು. ಲೇ ಗುಂಡೆ, ಲೇ ಲೇ ಯಾವಳು ಗುಂಡಿ? ಹೋಗತ್ತ ಓಡೆ ಹೋಗ್ಬಿಟ್ಟವಳೆ. ತಡಿ, ಮುಸ್ಲಪ್ಪನ ಯಾರು ಅನ್ಕೋತಾನೆ ನೋಡೋಣ.